ಬಂದಿರುವಂಥ ಎಲ್ರಿಗೂ ನಮಸ್ಕಾರ. ಡೆಫಿನೆಟ್ಲಿ ನಾನು ನರ್ವಸ್ ಇದ್ದೀನಿ ಮಾತಾಡೋದು, because press ಮೀಟಲ್ಲಿ ನಾರ್ಮಲಿ ಈ ಥರ ಸಿಚುವೇಶನ್ಸ್ ಬಂದಿಲ್ಲ. ಅಂದರೆ ಈ ಥರ ಸೂಪರ್ ಸ್ಟಾರ್ ಜೊತೆ ಕೂತ್ಕೊಂಡು ಮಾತಾಡೋದು ಭಾರಿ ಖುಷಿ. ಇತ್ತೆಲ್ಲ ಎಂಕ್ ಯಾನ್ ಜಾಸ್ತಿ ಪಾತ್ರ ಅಣ್ಣೆ ಪಾತ್ರ ಎಂಕ್ ಇತ್ತೆಲ್ಲ ಎಂಚ ಪೀಟಿಗೆ ಬಂದು ಬಿಡ್ರು ಕಂಟಿನ್ಯೂ ಮಾಡ್ತಾರೆ. ಇತ್ತೆಲ್ಲ ನಂಗೆ ಅವು ಡ್ರೀಮ್ ಕಮ್ ಟ್ರೂ ಆತಂದು, ಡ್ರೀಮ್ ಏಜ್ ನಾವು ಟ್ರೂ ಆತಂದು. Because ನಮ್ಮ ಡ್ರೀಮೇ ಮಲ್ಪರ ಸಾಧ್ಯ ಇಜ್ಜಿ ಸುನಿಲ್ ನಮ್ಮ ಪಿಕ್ಚರ್ ಆಕ್ಟ್ ಮಾಡ್ಕೊಂಡು ನಾವು. ಪ್ರತಿ ಒರಿ ತುಳು ಸಿನಿಮಾ ಮೇಕರ್ಗೆ ಒಂದು ಆಸೆ ಉಪ್ಪುಂಡು. ಏರೆಲ್ಲ ಕೇಳ ತುಳು ಸಿನಿಮಾ ಏನೇನು ಡಿರೆಕ್ಟ್ ಮಾಡ್ಕೊಡೋದು ಆಸೆ ಉಂಟು. ಅದನ್ನ ಇಂಡಿಯನ್ ಸಿನಿಮಾ ಬಂದಾಗಲ್ಲ, ಸುನಿಲ್ ಅಣ್ಣೆ is the first priority ನಮಗೆ. ಸುನಿಲ್ ಅಣ್ಣ ತುಳು ಸಿನಿಮಾ ಬರ್ತಾನೆ ನಾವು ಟಾಪ್ ಒಂದು ಆಡೆ ಟಾಪ್ ಲೆವೆಲ್ ಅಂದೆ. ಸೊ ಅಂಚಿನ ದಿನ ಬೈದಿದೆ. ಸೊ ಸುರುಕಾದ ಸುನಿಲ್ ಅಣ್ಣಗೆ ಮಲ್ಲ thank you so much ಬಂತೆ. ಒಂದು ಎನ್ನ ಸಿನಿಮಾ ಅಂತ ತಿಳಿ ತುಳು ಸಿನಿಮಾ ರಂಗದ ಪರವಾದ. ಸೊ ಸುನಿಲ್ ಅಣ್ಣನೊಟ್ಟಿಗೆ ಒನ್ ಆಫ್ the producer Manjunath ಅಂತ ಉಲ್ಲೇರು ಆ್ಯಂಡ್ ಕೂಡ ಎರಡು ಪ್ರೊಡ್ಯೂಸರ್ಸ್ ಉಲ್ಲೇರು, ಶೂಲಿನ್ ಫಿಲಮ್ಸ್ the Anil Shettar ಅಂಚನೆ ಮುಗ್ರೋಡಿ ಪ್ರೊಡಕ್ಷನ್ಸ್ the Sudhakar Shettar. ಸೊ ಅಕ್ಲು ಏಪಲ ಎದುರು ಬರ್ಪುಜೆರ್. ಸೊ ಅಂಚ ಇಜ್ಜೆರ್ ಮೂಲು. ಯಾನ್ ಪಾತ್ರ ಪಂಡದಾರಿ ಕುಕ್ಕರ್ ಬಿಟ್ರೆ ಬೊಕ್ಕ ನಿಕ್ ಕಂಟಿನ್ಯೂ ಮಲ್ಪರುತ್ತೆ. ಸೊ ಇದು ಎಂಚ ಕೇಂದ್ರ ನನಗೆ ಕೇಂದ್ರ ಹಾಕ್ಲಾರ ಎಂಚ ಆಂಡ್ ಅಂದ್ರೆ. ಸೊ ಎಂಕ ಅಣ್ಣನ ದಾಲ ಕಾಂಟ್ಯಾಕ್ಟ್ ಇಜ್ಜ ಅಂದ್ರೆ ಝೀರೋ ಕಾಂಟ್ಯಾಕ್ಟ್. ಅಣ್ಣನೊಟ್ಟಿಗೆ ಒಂಜೇ ಒಂಜಿ ಫೋಟೋ ಇತ್ತು ನನ್ನೊಟ್ಟು ಎನ್ನ ಇಡೆ ಮುಟ್ಟ. ಸೊ ಯಾನ್ ಎನ್ನ ನಿಕ್ಲೆ ಗೊತ್ತಿರುತ್ತೆ, ಎನ್ನ ಸಿನಿಮಾ ಫೇಲ್ ಆದ ಒಂದು ಗಿರಿಗಿಟಿ ಅಂತ ಬಂದು ತುಳು ಸಿನಿಮಾ ಮಾಡಿದೆ ಎನ್ನ ಅವು ಸೂಪರ್ ಹಿಟ್ ಆಂಡ್, ಬೊಕ್ಕ ಸರ್ಕಸ್ ಹಿಟ್ ಆಂಡ್. ಕನ್ನಡ ಅಲ್ಲ ಕೂಡ, ಕನ್ನಡ ಬರೋಣ. ಓಕೆ, ಸೊ ಕನ್ನಡ ಮೀಡಿಯಾಗಳು ಇರೋದ್ರಿಂದಾಗಿ ಕನ್ನಡದಲ್ಲೂ ಮಾತಾಡ್ತೀನಿ. ಸೊ ನಂದು 8 ಸಿನಿಮಾ ಫ್ಲಾಪ್ ಆದ್ಮೇಲೆ ಒಂದು ಗಿರಿಗಿಟ್ ಅಂತ ತುಳು ಸಿನಿಮಾ ಮಾಡಿದ್ರೆ ಅದು ಹಿಟ್ ಆಯ್ತು, ಆಮೇಲೆ ಸರ್ಕಸ್ ಆಯ್ತು, ಆಮೇಲೆ ಬಿಗ್ ಬಾಸ್ ವಿನ್ ಆಗಿ ಇದೆಲ್ಲ ಆಯ್ತು. ಹೌದು, ನಿರ್ದೇಶನ ಅಂತ ಬಂದಾಗ ತುಳುವಲ್ಲಿ ಸುನೀಲ್ ಅಣ್ಣನ ನಮಗೆ ಟಚ್ ಮಾಡೋದು ಕಷ್ಟ. ಸೊ ನನ್ನ ಫ್ರೆಂಡ್ ಇದ್ದಾರೆ ಅನಿಲ್ ಶೆಟ್ಟಿ ಅಂದ್ರೆ ನಮ್ಮ ಪ್ರೊಡ್ಯೂಸರು. ನನಗೊಂದಿನ ಹೆವಿ ಜ್ವರ ಇತ್ತು. ಸೊ ಅವತ್ತಂದ್ರು ಸುನೀಲ್ ಅಣ್ಣ ನನ್ನ ಫ್ರೆಂಡ್ ಇದ್ದಾರೆ, ಫ್ರೆಂಡ್ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ, ಸೊ ಹೋಗಿ ಮೀಟ್ ಆಗಿ. ನಮ್ದೊಂದು ಸ್ಕ್ರಿಪ್ಟಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಬೇಕಿತ್ತು, ಬಟ್ ನಮ್ಮ ಡ್ರೀಮಲ್ಲಿ ಇರಲಿಲ್ಲ ಸುನೀಲ್ ಅಣ್ಣ ಮೀಟ್ ಆಗೋದು. ಹೋಗಿ ಮಾತಾಡಿ ಅಂತಂದ್ರು. ನಾನೇನೋ ಜ್ವರ ಆದ್ರೂ ಪರವಾಗಿಲ್ಲ, ಒಂದು ಫೋಟೋ ಸಿಗುತ್ತಲ್ವ, ಮೀಟ್ ಆಗುತ್ತಲ್ವ ಅಂತ ಹೋಗಿದ್ದು. ಬಟ್ ಅಣ್ಣ ಹೆಂಗ ನನ್ನ ಟ್ರೀಟ್ ಮಾಡಿದ್ರು ಅಂತಂದ್ರೆ, ಯಾವ ಬೇರೆ ಡೈರೆಕ್ಟರ್ಗೂ ಕಡಿಮೆ ಇಲ್ದಿರೋದು ಅಂದ್ರೆ ಆ ಟ್ರಸ್ಟ್ ಹೆಂಗ್ ಬಂತು ಗೊತ್ತಿಲ್ಲ, but he treats everyone equally ಅಂತ ಅಲ್ಲಿ ಗೊತ್ತಾಯ್ತು. ಆ್ಯಂಡ್ ಅದು ತುಂಬ ಉದ್ದ ಸ್ಟೋರಿ ಇದೆ, ಇನ್ನೊಂದಿನ ಖಂಡಿತ ಹೇಳ್ತೀನಿ ನಾನು. ಆ್ಯಂಡ್ ನನಗೆ ಅಲ್ಲಿ ಲಿಟ್ರಲಿ ಅಣ್ಣ ಅಬ್ಸರ್ವ್ ಮಾಡ್ತಾರೆ ಗೊತ್ತಿದ್ದು, literally I was shivering like this. So gap ಸಿಕ್ತು ಅಲ್ಲಿ. ನಾನು ಹಿಂಗೆ ಒಂದು ಅವ್ರು ಮೇಲ್ ಮಾಡಿ ಅಂತ ಹೇಳಿದ್ರು, ನಾನು ಹಂಗೆ ಒಂದು ಸ್ಟೋರಿ ಹೇಳ್ಬಿಟ್ಟೆ. ಅವ್ರ ಅಣ್ಣ ವಾಸ್ ಲೈಕ್ ಲಿಟಲ್ ಇಂಟ್ರೆಸ್ಟೆಡ್, ನೀನು ನನ್ನ ಕ್ಯಾರೆಕ್ಟರ್ ಕಳಿಸು ಅಂತ ಹೇಳಿದ್ರು. ಸೊ ಒಂದ್ 2 ದಿನ ಬಿಟ್ಟು ಫುಲ್ ಪ್ರಿಪೇರ್ ಮಾಡಿ ಕ್ಯಾರೆಕ್ಟರ್ ಕಳಿಸಿದೆ. ಅವ್ರ ಪರ್ಸನಲ್ ನಂಬರ್ ಕೊಟ್ಟರು. ಆ್ಯಂಡ್ ನಾನು ಏನು ಕಲಿತೆ ಅಂತಂದ್ರೆ ಅವ್ರ ಪ್ರೊಫೆಷನಲಿಸಮ್. ಎಷ್ಟೇ ರಾತ್ರಿ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ಸಿನಿಮಾ ರಿಲೇಟೆಡ್ ನಾನು ಏನೇ ವಾಯ್ಸ್ ನೋಟ್ ಹಾಕಿದ್ರು ಟಕ್ ಅಂತ 5 ನಿಮಿಷಕ್ಕೆ ಅವ್ರು ರಿಪ್ಲೈ ಮಾಡಿ ಅದ್ರ ಬಗ್ಗೆ ನನಗೆ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಆ್ಯಂಡ್ ಅವ್ರು ಬಾಲಿವುಡ್ ಸ್ಟಾರ್ ಆದರೂ ಒಂದು ತುಳು ಸಿನಿಮಾನ ಬಾಲಿವುಡ್ಗಿಂತ ಕಡಿಮೆ ಅಂತ ಟ್ರೀಟ್ ಮಾಡಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಕಾಸ್ಟ್ಯೂಮಿಂದ ಹಿಡಿದು ಅವರ ಡೈಲಾಗಿಂದ ಹಿಡಿದು ಎವ್ರಿಥಿಂಗ್ ಪಿನ್ ಟು ಪಿನ್ ಕೇಳ್ತಾ ಇದ್ರು. ಇದು ಹೆಂಗ್ ಬರುತ್ತೆ, ಇದು ಇಲ್ಲಿ ಹೆಂಗಿರುತ್ತೆ ಎಲ್ಲ ಕೇಳ್ತಾ ಇದ್ರು. ಸೊ ನಮ್ದು ಒಂದು ಸ್ವಲ್ಪ ವರ್ಕ್ ಸ್ಟೈಲ್ ಏನಿದೆ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಜಾಸ್ತಿ ನಾನೇನು ಮಾತಾಡಲ್ಲ. ಸೊ ನಮ್ಮ ಎಲ್ಲ ತುಳು ಸಿನಿಮಾ ರಂಗದ ಒಂದು ಕನಸಿತ್ತು, ಸುನಿಲ್ ಶೆಟ್ಟಿ ಅವರು ತುಳು ಸಿನಿಮಾ ಮಾಡಬೇಕು ಅಂತ. ಅದು ನನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ರು ಅನ್ನುವಂಥದ್ದು ನನ್ನ ದೊಡ್ಡ ಭಾಗ್ಯ ಅಂತ ಅನ್ಕೋತೀನಿ. ಅಣ್ಣ, thank you so much ಅಣ್ಣ, thanks a lot. ಎಲ್ಲ ತುಳುವರ ಪರವಾಗಿ, ತುಳುನಾಡದ ಜನಗಳ ಪರವಾಗಿ thank you so much ಅಣ್ಣ. ನಾನು ಆರು ಪಾತ್ರ and you carry on. Thank you.
ಪಂಡ್ರೆ ಬಾಕಿಲ್ಲದ ಅಜ್ಜಿ ನಿಗುಲ್ ಕೇಂದ್ರ ಕ್ವಶನ್ ಕನ್ನಡ ಎಂಕ್ ಅರ್ಥ ಆಪುಂಡು. ಕನ್ನಡ ಪಾತೆರ್ಜಿ ಇಲ್ಲಿ ಇಂಚಿ ಇಲ್ಲ ತುಳು ಪಾತೆರ್ದೆ ಮಲ್ಲಾತೀನಿ. But any questions from your side, I am more than willing to answer. Very very happy. Rupesh ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾಟ್ಸ್ ಆದುಪ್ಪಾಡು. I am very observant. ಯಾನ್ ವರ ಎರೆಗ್ಲ ಅಂದು ಪಂಡೆಡ ಐದ್ ಬೊಕ್ಕ ಯಾನ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ, because it's his talent that has to showcase, his talent that has to be seen. ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬರ್ತದೆ, ಫಸ್ಟ್ ಟೈಮ್ ಇಡೆ ಬರ್ತದೆ, ಶೂಟ್ ಮಲ್ತದೆ. ತುಳುವ ಪನ್ನಾಗ, ಸೌತ್ ಕ್ಯಾನ್ರಾ ಪನ್ನಾಗ, ಮ್ಯಾಂಗ್ಳೂರ್ ಪನ್ನಾಗ ಎನ್ನ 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 ಲೈಫ್ ಉಂಡು. ದಾಯಿಗ್ ಯಾನ್ಲ ಪುಟ್ಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟ್ಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ಕು ಸರ್ತಿ ವರ್ಷ ಬರ್ಪೆಲ್ಲ ಬರ್ಪೆ. So I love my Tulunad, I love Mangalore, and I'm very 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 proud Tuluva. That much I can always say. And you'll always see ಏಪಲ ತುಳುವ ನಿಕುಲು. ಯಾನ್ ಮಂಗಳೂರದ ವಿಷಯ, ನಮ್ಮ ವಿಷಯ ಪಾತೆರ್ನಾಗ ಒಂಜಿ with a feeling of pride and a sense of pride ಎನ್ನಲ ಮನಸ್ಸುಂಡು. ಈತ್ ಪೊರ್ಲುದ ಒಂದು location, such a beautiful location, ಮೂಲು ಶೂಟ್ಸ್ ಆವೋಡು. ಐಕಾತ್ರ ಎನ್ನ ದೋಸ್ತಿಲ್ದ ಪನೊಂದು ಪನೊಂದು ಇಪ್ಪುಂಡು, ಮಿಥುಂಡಲ ಪನೊಂದು ಇಪ್ಪುಂಡು. Mithun encourage everything, whether it's IT, whether it's the beaches, whether it's transport, rail add, plane add, airport add, everything is there in this beautiful city. ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದೀನಿ just to show the world Ki our cinema is not small and nor is our heart, and that's what I want.
Tulu ಸಿನಿಮಾಡು act ಮನ್ಪು
ಉಂಡು. ಯಾನ್ ಮೂಜಿ ನಾಲ್ ವರ್ಷ ತುಂಬ ಪಂತಲ್ಲ ಯಾನ್ ಮಲ್ಪುವೆ.
ಸಬ್ಜೆಕ್ಟ್ ಎಡ್ಡೆ ಉಪ್ಪೊಡು. ನೆಟ್ ಯಾನ್ of course guest appearance, Rupesh is the hero of the film, the subject belongs, ಮಾತೆರೆಗ್ಲ belong ಮಲ್ಪೊಡು. ಮಾತ್ರ ಎನ್ನ ಮನಸ್ಸು ಇತ್ತೆಲ್ಲ ಉಂಡು, ಯಾನ್ ಮೊರನ್ನ ಪನೊಂದಿತ್ತೆ, ಎಂಕೊಂಜಿ ತುಳು ಕಾಮಿಡಿ ಮಲ್ಪೊಡು, ಫುಲ್ ಫ್ಲೆಜ್ ಮಲ್ಪೊಡು ಮನಸ್ಸು. ದಾಯೆಗ್ ಎಂಕುಲ್ಲ ಎಂಕ್ಲೆಗ್ಲ ಫಾರ್ವರ್ಡ್ಸ್ ಬಂದಾಗ, ಆ ತುಳು ಫಾರ್ವರ್ಡ್ಸ್ ಬಂದಾಗ ಎಂಕುಲು ಮಾತೆರೆಗ್ಲ ಫಾರ್ವರ್ಡ್ ಮಲ್ತೊಂದು ಉಪ್ಪುವೆ. ಯಾನ್ ನಮ್ಮ ಆಕ್ಟರ್ ನಕ್ಲೆಗ್ಲ ಮಾತೆರೆಗ್ಲ, ತುಳು ತಕ್ಲೆಗ್ ಮಾತೆರೆಗ್ಲ ಫಾರ್ವರ್ಡ್ ಮಲ್ಪ, ಫ್ಯಾಮಿಲಿಲ ಫಾರ್ವರ್ಡ್ ಮಲ್ತೊಂದು ಉಪ್ಪುಂಡು. ಐಕಾತ್ರ ಎಂಕೊಂಜಿ Hera Pheri of course is a legendary film, ಮಾತ್ರ ಅಂಚಿನ ಸಿಂಪಲ್ ಫಿಲ್ಮ್ ಮಾತ್ರ ಒಂಜಿ ಫುಲ್ ಫ್ಲೆಜ್ ಕಾಮಿಡಿ ಫಿಲ್ಮ್ ಮಲ್ಪೊಡು ಮಸ್ತ್ ಮನಸ್ಸುಂಡು, because that can become popular, that can go global and can work global.
ತುಳುಟು ಆಕ್ಟಿಂಗ್ ಮಾತ್ರ ಇಂಟ್ರೆಸ್ಟ್ ಆದ ದುಂಬಗ ನನ್ನ ದಾದನ ಪ್ರೊಡ್ಯೂಸ್ ಮಲ್ಪುನಂಚಿನ ಪ್ಲಾನ್ ಉಂಡ?
ಇತ್ತೆ ಆಕ್ಟಿಂಗ್ ಶುರು ಮಲ್ದೆ, ನನ್ನ ತೂಕ ಎಂಚ ಆಪುಂಡು. ಮನಸ್ಸು ಸುರು ಫುಲ್ ಫ್ಲೆಜ್ ಫಿಲ್ಮ್ ಮಲ್ಪುನ, ಪ್ರೊಡಕ್ಷನ್ ಲಾವಲಿ, ಬಟ್ ಆಸ್ ಲಾಂಗ್ ಆಸ್ ನಮ್ಮ culture, culture is propagated, ಅವು ಮಾತೆರೆಗ್ಲ ಅರ್ಥ ಆಂಡ್, ನಮ್ಮ ಲೊಕೇಶನ್ಸ್ ಮಾತೆರೆಗ್ಲ ತೂವೊಡು ಎನ್ನ ಮನಸ್ಸೊಂದು. ಬೀಚಸ್ ಆಡ್, ಬ್ಯಾಕ್ ವಾಟರ್ಸ್ ಆಡ್, ಟೆಂಪಲ್ಸ್ ಆವಡ್, ಚರ್ಚಸ್ ಆಡ್, ಮಾಸ್ಕ್ಸ್ ಆವಡ್, ಈತ್ ಪೊರ್ಲು ಜಾಗೋಲು ಉಂಡು ನಮ್ಮ ಈ ತುಳುನಾಡು, Mangalore. That is something that I want to showcase to the world and tell them that, according to me, this is God's country.
Sir, 4 ವರ್ಷ ದುಂಬು ಪಂಡರ್ ತುಳುಟು ಆಕ್ಟ್ ಮಲ್ಪುನ ಮನಸ್ಸುಂಡು ಒಂದು. ಐಡ್ದಕ್ಕೆ ಏತ್ ಸ್ಕ್ರಿಪ್ಟ್ ಬರ್ತದೆ ಸರ್ ಇರೆಗೆ?
ಸ್ಕ್ರಿಪ್ಟ್ ಬಂದಾಗ ಯಾನ್ ತುಲೆ ಯಪ್ಪ ಯಾನ್ ಮನಸ್ ಮಲ್ತೆ ಹಿಂಗೆ ಮಲ್ಪರಂಡು ಯಾನ್ ಮಲ್ತೆ. ಯಾನ್ ಯಪ್ಪಲ ಸ್ಕ್ರಿಪ್ಟ್ ಎನ್ನ ಟೈಮ್ ಇತ್ತು ಯಾನ್ ಸ್ಕ್ರಿಪ್ಟ್ ಏರ್ನಲ್ಲ ಯಪ್ಪಲ ಓದುಜಿ, ಸ್ಕ್ರಿಪ್ಟ್ ಓದುಜಿ, ಓದುದಿ ಎಸ್ ಅಂಡ್ ನೋ ಎಪ್ಪಲ ಪನ್ಪೆ. ರೂಪೇಶ್ ಬತ್ತೆ, ಎಂಕ್ ಸ್ಕ್ರಿಪ್ಟ್ ನರೇಟ್ ಮಲ್ತೆ, ಎಂಕ್ ಎಡ್ಡೆ ಆತಜಿಡಲ ಯಾನ್ ಆಯಡಪ್ಪ ಕೂಲ್ದು ದಾದಾಂಡಲ ವರ್ಕ್ ಮಲ್ತು ಮಲ್ದು, because I am nobody to judge anybody else's script. I may be wrong. ಯಾನ್ ಆತೆ ಫ್ಲಾಪ್ಸ್ ಕೊರ್ತೆ. 230 ಫಿಲ್ಮ್ ಮಲ್ದೆಡ ಆಯ್ತು 45 ಫ್ಲಾಪ್ಸ್ ಉಂಟು. So I am no judge of a script. So I would never judge anybody according to script. Yes, no, ಯಾನ್ ಸ್ಕ್ರಿಪ್ಟ್ ಪಾಯಿಂಟ್ ಆಫ್ ವ್ಯೂ.
ಯಾಕೆ ತುಳು ಇಂಡಸ್ಟ್ರಿ ಏತ್ ಈರೆನ್ ಕಾಂಟ್ಯಾಕ್ಟ್ ಮಲ್ತದೆ ಅಂದ್?
ತುಳು ಇಂಡಸ್ಟ್ರಿ ಕಂಟಿನ್ಯೂಸ್ ಎಂಟಕ್ಕೆ ಏನೊಂದೇ ಉಂಟು, ನಮ್ಮ ಮಲ್ಪೋಡು ಮಲ್ಪೋಡು ಮಲ್ಪೋಡು. ಮಾತ್ರ ಎಂಕ್ ಎಂಡ ಫುರ್ಸೊತ್ಲ ಎತ್ತುಜಿ, ಮೈಂಡ್ ಸೆಟ್ ಎತ್ತುಜಿ, ಮಲ್ಪೋಡು ಇತ್ತಂಡು. ರೂಪೇಶ್ ಬಂದಾಗ ಯಾನ್ ಕೇಂಡೆ script. I like the subject, ಜನಕುಲ್ನ subject ಐಕತ್ರ ಅಂದ್ ಬಂದೆ. And I play myself, I play Sunil Shetty, so it's easier ಒಂಚೂರು ಆ್ಯಕ್ಟಿಂಗ್ ಮಲ್ಪರ. ಆ್ಯಕ್ಟಿಂಗ್ ಮಲ್ಪೋಡು ಯಾನ್ ಇತ್ತಿನ ಬಾಡಿ ಲ್ಯಾಂಗ್ವೇಜ್ ತೆಗೆದು.
ಸರ್, ಈ ಏರ್ಪೋರ್ಟ್ ಪಾತೆರ್ನಾಗ
ರಿಕವರಿ.
ಸರ್, ಈರ್ ಬತ್ತನೆ ಆಕ್ಷನ್ ಜಾನರ್. ಇರ್ ಇನಿಷಿಯಲ್ ಇರ್ನ ಆಕ್ಷನ್ ಐನ್ ಇರ್ ಕಾಮಿಡಿಗೆ ಜಂಪ್ ಮಲ್ಪನಾಗ ಇರಗೆ ಎಂಚ ಒಂದು ಅಂದಿತ್ತು ಸರ್? ಎಂಚ ಫಿಟ್ ಆರ ಟ್ರೈ ಮಾಡ್ತಾ ಇರ್ತಾರೆ ಕಾಮಿಡಿ?
Personally, I'm a very humorous guy. ಎನ್ನ ದೋಸ್ತಿ ಇಲ್ಲಪ್ಪ ನಾನ್ ಸ್ಟಾಪ್ ಕಾಮಿಡಿಯೇ ಮಲ್ಪ. ಮಾತ್ರ ಸಿನಿಮಾ ಬಾಡಿ ತೂದಿ ಎಲ್ಲ ಅರ್ಥ ಮಲ್ಪರ ತಯಾರಿತ್ತಿಜೆ. ನನ್ನ ಫಸ್ಟ್ ಫಿಲ್ಮ್ ಹಿಟ್ ಆಯ್ನ ಬೊಕ್ಕಲ ಜನಕುಲು ಪನೊಂದಿತ್ತಾರೆ, is wooden, acting ಬರ್ಪುಜಿ, ಹಿಂದಿ ಬರ್ಪುಜಿ. ಎನ್ನ ಫೋಕಸ್ ಐಕಾತ್ರ action worry initially to establish myself as that action hero who's different from the others. I did death defying stunts, got good films. ಯಪ್ಪ ಕಂಫರ್ಟಬಲ್ ಆಯ ಯಾನು ಕಾಮಿಡಿ ಮಲ್ಪರೆ ಶುರು ಮಾಡ್ತೀನಿ. Hera Pheri first day total disaster. Theatre dear ಲೆಪ್ಪುಜಿ. Akshay Kumar action, Sunil Shetty action, Paresh Rawal villain play ಮಾಡ್ಬಿಡ್ತೀನಿ. There was no audience, but subject work. That's exactly what I'm saying. ತುಳುತ ನಮ್ಮ ಸಬ್ಜೆಕ್ಟ್ ನಡತಿಂದ ಮಾತನಾಡತ್ತೆ. So Hera Pheri worked as a subject and today it's a cult film because of that.
Tulu ಕಾಮಿಡಿದ ಬಗ್ಗೆ ಇರ್ನ ಒಪಿನಿಯನ್ ಸರ್? ತುಳು ಕಾಮಿಡಿ ಇತ್ತೆ ತುಳು ಕಾಮಿಡಿ ಶೋಸ್ ಉಂಡು, ಅಂಚನೆ ಮೂವೀಸ್ ಕಾಮಿಡಿ ಬತ್ತೊಂದುಂಡು. ರೂಪೇಶ್ ಶೆಟ್ರ್ಲ ರಡ್ಡು ಮೂಜಿ ಪಿಕ್ಚರ್ ಕಾಮಿಡಿದ ಮಿತ್ತೆ ಮಲ್ತೇರು. ಈರೈನ್ ಎಂಚ ಮಲ್ತೊಂದುಲ್ಲ? ಅಂಚಿನ ಕ್ಯಾರೆಕ್ಟರ್ ಈರೆಗೆ ದಾಯ ಬತ್ತೊಂದಿಜ್ಜಿಂದ ಈರೆ ಫೀಲ್ ಆಪುಜ?
ಇಚ್ಚಿಜಿ, ಯಾನ್ ತುಳು ಫಸ್ಟ್ ಮಲ್ಪುನ.
ಆ ಕಾಮಿಡಿ ಕ್ಯಾರೆಕ್ಟರ್ ತುಳು.
ಕಾಮಿಡಿ ಕ್ಯಾರೆಕ್ಟರ್ ಬತ್ತಂದ ತುಲೆ, I am an actor who is a poker face comedian. ಎನ್ನ ಕಾಮಿಡಿಯನ್ ಯಕ್ಷಗಾನ ಒಂದು ಮಲ್ಪರ ಪೋಪುಜಿ because I'm not good at that. So I know what my strengths are, and that is why I'm Rupesh Dave ಪನ್ಪಿನಿ, let's do a comedy that is with beautiful characters around. Welcome to the Jungle has 22 of us that create that chaos. So, and it has to be situational. Situational ಇತ್ತಂದ್ರೆ automatically ಅವು ನಡತ್ತೆ ಹೋಗ್ತದೆ. Thank you. They know too. The number has been unbelievable. In those two industry, ಅರೆ ತುಳು ಫಿಲ್ಮ್ ಅಂತಂದಿಲ್ಲ, very good, yeah. You should. I think that's the most encouraging thing. ಆ ವಿಡಿಯೋ ಈತ್ ವೈರಲ್ ಆಗ್ತದೆ, ಒತ್ತುದು ಒತ್ತುದು ವಿಡಿಯೋ ಬರೋದುಂಟು. ನಮ್ಮ ತುಳು ತಕ್ಕುಲಿಂದ ಮಾತೇನಲ್ಲ. So I am happy about one thing, that ಒಂದು ಅವೇರ್ನೆಸ್ ಎನ್ನ ಇಂಡಸ್ಟ್ರಿ ಇಲ್ಲ ಬೈತನ್, ಬಾಕಿ ಇಂಡಸ್ಟ್ರಿ ಇಲ್ಲ ಬರೋದುಂಟು ಅಲ್ಲ. ಅಣ್ಣ, ತುಳು ಫಿಲ್ಮ್ ಅಂತಂದಿಲ್ಲ. ಅಚ್ಚಾ, ಈತ್ ಮೊನ್ನೆ ಇಂಡಸ್ಟ್ರಿ ಅವು, oh shit, we'd love to do something. ನೋಡಿ ಕೊಡೋದು ದೋಸ್ತಿ ಇತ್ತೆ. The minute I told him Tulu, अरे मैं मैंगलोर में हूँ, मैं करूँ क्या कुछ रोल, पैसा वैसा नहीं चाहिए. That is the feeling which is beautiful. So I think it's thanks to your ಅಡೆಮುಟ್ಟ ಮುಟ್ಟುದು. The whole idea is ಜನಕುಲು ಮುಟ್ಟ ರೀಚ್ ಆವೊಂದು, and that's all. So proud of the entire team that ನಮ್ಮ ಒಟ್ಟುಗಾದ ಒಂದು ತುಳು ಸಿನಿಮಾ ಸೆಟ್ ಮಲ್ಪು ಅಂದ್ ಮಸ್ತ್ ಮನಸ್. ಎಂಕ್ ಪ್ರಕಾಶ್ ಅನ್ನೆ ಬಂದು ಎನ್ನೊಂದು ದೋಸ್ತಿ ಉಲ್ಲೆ ಭಂಡಾರಿ, ಆರ್ನ ಫೋನ್ ಬರ್ತೇನೆ. ಅರೆ ರೂಪೇಶ್ ಉಲ್ಲೆ, ಎಡ್ಡೆ ತುಳು ಫಿಲ್ಮ್ ಅಂತಂದುಲ್ಲೆ. ಮಿಥುನ್ನ ಫೋನ್ ಬರ್ತೇನೆ. ಯಾನ್ ಬೈದಿನ ಪಿಲುಕುಲು ಗಾತ್ರ ಎನ್ನ ಕೆಬಿಟ್ ಗಡಿ ಗಡಿ ಒಂದೊಂದು ಫಿಲ್ಮ್ ಮಲ್ಪೋಡು, ಆ ತುಳು ಫಿಲ್ಮ್ ಉಂಡತೆ ಮಲ್ಪೋಡು. So there are people who love their state, their city and their movie and their culture. So, and of course, proud to be a Tuluva.
ಏಪ release sir?
Release definitely ಧನ್ಯವಾದ. ಪ್ಲಾನ್ ಮಲ್ಲಾಡ್ ಮಲ್ಪೊಡು. ಮೇ ಬಿ ಜೂನ್ ದಂಚಿ ಪ್ಲಾನ್ ಮಂತೊಂದುಲ್ಲ. ಜೂನ್ ದಂಚಿಗೆ ಪ್ಲಾನ್ ಮಂತೊಂದುಲ್ಲ.
ತುಳು ಮಾತ್ರನ, ಕನ್ನಡದ ಉಂಟು?
ಅವೇ ಸದ್ಯಕ್ಕೆ ಡೆಫಿನೆಟ್ಲಿ ಪ್ಲಾನ್ ಉಂಟು. ತೂಕ ಬಡ ನಾನು ಪಂಡದು ಮಲ್ಪುನ ಏನು ಮಲ್ದಿ ಬೊಕ್ಕ ಪಂಡ್ಕಂದಿಲ್ಲ. ಸೊ ಪ್ಲಾನ್ಸ್ ಮಸ್ತ್ ಉಂಟು, ತೂಕ. ಅಂಡ್ ಲಾಸ್ಟ್ ಅವೇ ಮೇರೆ ರೀಚ್ ಆರ ವೆರಿ ಇಂಪಾರ್ಟೆಂಟ್ ಪರ್ಸನ್ ಪ್ರಕಾಶ್ ಭಂಡಾರ್. ಸೊ ಅರೆಗ್ thank you. And Mithun ಅನ್ನೆಲ್ಲ ಮಸ್ತ್ ಎಡ್ಡೆ ಒಪಿನಿಯನ್ ಬಂತಾರೆ ನಮ್ಮ ಬಗ್ಗೆ, ಅರೆಗ್ಲ thank you. And ಸುಮಾರು ಜನ ಸಪೋರ್ಟ್ ಮಾಡಿದ್ರೆ ರೂಪೇಶ್ ಸಿನಿಮಾದ ಮಂತ್ಲಿ ಇದೆ. ಸೊ ಅದಕ್ಕೆ thank you. And ಕುಡೊಂಜಿ ಅಣ್ಣನ ಪರ್ಮಿಷನ್ ಗೊತ್ತುಜಿ, is it right to say or not? So ಯಾನ್ ಈತ್ ಪನ್ಪೆ, you will understand. ಅನ್ನೇ ಈ ಸಿನಿಮಾ ಮಲ್ತೊಂದು ಖಾಲಿ ಮೋಕೆ. So you will get the answer. Thank you so much ಅಣ್ಣ. ಆ್ಯಂಡ್ ಅದು ನಾನು ಅಣ್ಣನ ಪುರ ನಂಚಿನ ಕೆಪಾಸಿಟಿ ಅಂತ ಗೊತ್ತುಜಿ. ಅಣ್ಣೇ ಸಿನಿಮಾ ಮಲ್ತೊಂದು ಖಾಲಿ ಮೋಕೆಡ್. Thank you so much.
ಎಲ್ಲೊಂದು ರಿಲೀಸ್ ಮೋಕೆಡ್ ಬರ್ಪೇರಿಗೆನ?
ಅದೇ.
ರಿಲೀಸ್ ಟೈಮ್.
ಬರ್ಪೆ, ದಾನಿ ಬರಂದೆ. ಯಾನ್ ಪ್ರಮೋಟ್ ಮಲ್ತಿಜಿಡ it's not fair. When you deliver a baby, you should make sure that you educate it and set that to the world also, right? 100%. ಯಾನ್ ಪನ್ಯ ಏಪಲ ಮಲ್ಪುವ ತುಳು ಐತೆ.
Thank you, ನಿನಗೆ thank you. ಅಣ್ಣನ ಕೇಳಿದ್ದೆ ಪ್ರಮೋಷನ್.
100% by.